ನಮಸ್ಕಾರ ಗೆಳೆಯರೇ, ನಾವು ಇತ್ತೀಚಿನ ದಿನಗಳಲ್ಲಿ ಗರ್ಭಿಣಿಯರಲ್ಲಿ ರಕ್ತಹೀನತೆ ಎಂಬುದನ್ನು ಅತಿಯಾಗಿ ಕೇಳಲ್ಪಡುತ್ತಿದ್ದೇವೆ. ರಕ್ತಹೀನತೆ ಅಥವಾ ಅನಿಮಿಯಾ ಎಂದರೆ ನಮ್ಮ ರಕ್ತದಲ್ಲಿರುವ ಕೆಂಪು ರಕ್ತ ಕಣಗಳು ಕಡಿಮೆಯಾಗುವುದು. ಈ ರಕ್ತಹೀನತೆಯು ಗರ್ಭಿಣಿಯರಲ್ಲಿ ತುಂಬ ಅತಿರಿಕ್ತವಾದ ಪರಿಣಾಮಗಳನ್ನು ಉಂಟು ಮಾಡುತ್ತದೆ. ಅವು ಯಾವುವೆಂದರೆ ಗರ್ಭಪಾತವಾಗುವಿಕೆ, ಅವಧಿಗೆ ಪೂರ್ವ ಮಗುವಿನ ಜನನವಾಗುವುದು, ಮಗು ಹುಟ್ಟುವ ಸಮಯದಲ್ಲಿ ತೂಕ ಕಡಿಮೆಯಾಗಿರುವುದು, ಡೆಲಿವರಿ ಸಮಯದಲ್ಲಿ ಅಧಿಕ ರಕ್ತಸ್ರಾವವಾಗುವುದು ಮುಂತಾದವು. ಅದಕ್ಕಾಗಿ ಗರ್ಭಿಣಿಯರಲ್ಲಿ ರಕ್ತಹೀನತೆಯನ್ನು ತಡೆಗಟ್ಟುವುದು ಅತಿ ಅಗತ್ಯ. ಭಾರತ ಸರ್ಕಾರವು ಈಗಾಗಲೇ ತಾಯಿ ಮತ್ತು ಮಕ್ಕಳ ಕಲ್ಯಾಣಕ್ಕಾಗಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಅವುಗಳಲ್ಲಿ ಪ್ರಮುಖವಾಗಿರುವುದು ಐರನ್ ಮತ್ತು ಫೋಲಿಕ್ ಆ್ಯಸಿಡ್ ಮಾತ್ರೆಗಳ ಸಪ್ಲೈ. ಇದು ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಲಭ್ಯವಿರುತ್ತದೆ ಹಾಗೂ ಪ್ರತಿಯೊಬ್ಬ ಮಹಿಳೆಯು ತನ್ನ ಗರ್ಭಾವಸ್ಥೆಯಲ್ಲಿ ಈ ಮಾತ್ರೆಗಳನ್ನು ತಪ್ಪದೇ ಸೇವಿಸಬೇಕು. ಇದರ ಜೊತೆಗೆ ಪೋಷಕಾಂಶಯುಕ್ತ ಆಹಾರ ಸೇವನೆಯು ಅತಿ ಮುಖ್ಯ. Have a healthy pregnancy.